ಕೋವಿಡ್ ಬರೋದಕ್ಕಿಂತ ಮುಂಚೆ 8 ವರ್ಷದ ಹಿಂದೆನೇ ನಾನು ಬರೆದಿದ್ದು ಅಂತ ಹೇಳಿದ್ನಲ್ಲ, ಯಾವ್ದು ನಿಮ್ಮ ರಿಲಿಜನ್ ಅಂತ.
ಹ್ಮ್
ನಮ್ದು ಯಾವ್ದು ರಿಲಿಜನ್ ಇಲ್ಲ ಅಂತಂದ್ರು.
ಹ್ಮ್
ಆಶ್ಚರ್ಯ ಆಗುತ್ತೆ ನಂಗೆ. ಜಾವಾ, ಸುಮಾತ್ರ, ಕಾಂಬೋಡಿಯಾ, ಲಾವೋಸ್, ಅಲ್ಲಿ ಚೀನಿ ವ್ಯಾಪಾರಿಗಳಿಗೂ ಇಂಡಿಯನ್ ವ್ಯಾಪಾರಿಗಳಿಗೂ ಸಾಕಷ್ಟು ವಿರೋಧ ಇತ್ತು.
ಹೌದು. ಹಾ ಹಾ.
ಬಟ್ ಅವ್ರಿಗೆ ನಮ್ಮ ಭಾರತದ ಮೆಟಲ್ ಅದೆಲ್ಲ ಭಾಳ ಹೋಗ್ತಾ ಇತ್ತು ಚೀನಾದವ್ರಿಗೆ.
ಹ್ಮ್ ಹ್ಮ್
ಅಮೇರಿಕಾದಲ್ಲಿ ಲೇಬರ್ ಅನ್ನೋದು ಕಾಸ್ಟ್ಲಿ ಆದಾಗ ಆ ಚೀಪ್ ಲೇಬರ್ನೆಲ್ಲ ಚೈನಾ ಕಳಿಸಿದ್ರು.
ಹ್ಮ್.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಅಮೆರಿಕ ಮಾಡಿದ ಎಷ್ಟು 1/10 ಅಲ್ಲಿ ಚೈನಾ ಡೀಪ್ ಸೀಕ್ ಅಂತ ಮಾಡಿದೆ.
ಸರ್, ಇದರಲ್ಲಿ ಚೈನಾನೇ ಮೂಕಧಾತುವಲ್ಲಿ ಮೇಯ್ನ್ ಆಗಿ ತಗೊಳ್ಳೋದಕ್ಕೆ ಆಗ್ಲಿ, ನಿಮ್ಗೆ ಚೈನಾ ಮೇಲೆ ನೀವು ಮಾಡಿರೋ ಅಧ್ಯಯನ, ಈಗ ನಮಗೂ ಚೈನಾ ಅಂದ್ರೆ ಏನೇನೋ ಅನ್ಸುತ್ತಲ್ಲ, ಅದ್ರ ರಿಲೇಟೆಡ್ ಏನ್ ಹೇಳ್ಬೋದು ಸರ್?
ನಾನು ಚೈನಾ ತಗೊಂಡಿದ್ದಕ್ಕೆ ಕಾರಣ that told you, Covid ಬರೋದಕ್ಕಿಂತ ಮುಂಚೆ 8 ವರ್ಷದ ಹಿಂದೆನೇ ನಾನು ಬರೆದಿದ್ದು ಅಂತ ಹೇಳಿದ್ನಲ್ಲ. ಯಾಕೆ ಚೈನಾ ನಾನು ತಗೊಂಡೆ ಅಂತ ಹೇಳ್ತೀನಪ್ಪ. ನೀವು ಚರಿತ್ರೆನ ಸಾವಿರಾರು ವರ್ಷಗಳಿಂದ ಗಮನಿಸ್ತಾ ಹೋದರೆ ಈ ಪೀಕ್ಸ್ ಅಂತಾರಲ್ಲ, ಅಂದರೆ ಸಿವಿಲೈಸೇಷನಲ್ ಪೀಕ್ಸ್, ಅದು ಶಿಫ್ಟ್ ಆಗ್ತಾನೇ ಇರ್ತವೆ. ಒಂದು ಕಾಲದಲ್ಲಿ ಚೀನಾ, ಭಾರತ ಇವೆಲ್ಲ ಉನ್ನತ ಮೇರು ಶಿಖರದಲ್ಲಿದ್ದವು.
ಹ್ಮ್ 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 ಹೌದೌದು.
ತಕ್ಷಶಿಲಾ ಅಂತೆ, ನಳಂದ ಅಂತೆ, ಆ ಕಡೆ ಹೂನ್ರಂತೆ, ಚೀನಾ ಗೋಡೆ ಕಟ್ಟಿದ ರಾಜರು.
ಹ್ಮ್ ಹ್ಮ್
ಬರ್ತಾ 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 ನಾವು ವೀಕ್ ಆದ್ವಿ. ಈ ಕಡೆ ಯುರೋಪ್ ಮೇಲಕ್ಕೆ ಬಂತು.
ಹ್ಮ್
ಬರ್ತಾ ಬರ್ತಾ ಯುರೋಪು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ, ಅಮೆರಿಕ ಮೇಲಕ್ಕೆ ಬಂತು. ಈ ಸೈಕಲ್ ಅಥವಾ ಈ ವೃತ್ತಗಳಾಗ್ತಾನೇ ಇದ್ದಾವೆ ನಮ್ಮ ಏನೋ ಹಿಸ್ಟ್ರಿನಲ್ಲಿ. ಟ್ರೆಂಡ್ ನೋಡಿದ್ರೆ ಈಗ ನಮ್ಮ ಏಷ್ಯಾ ಮೇಲಕ್ಕೆ ಬರ್ತಾ ಇದೆ ಈಗ, ಎಸ್ಪೆಷಲಿ ಇಂಡಿಯಾ, ಚೈನಾ, ಕೆಲವು ಡೆವಲಪ್ಡ್ ಕಂಟ್ರೀಸು ಕೆಲವು ಬೇರೆ ಬರ್ತಾ ಇದ್ದಾವೆ.
ಹ್ಮ್
ಬಟ್ ಇದಕ್ಕೆ ಏನು ಕಾರಣ ಅನ್ನೋದನ್ನು ನಾವು ಅನಲೈಸ್ ಮಾಡ್ಬೋದು ಕೂಡ. ಯಾವುದೇ ಒಂದು ನಾಗರಿಕತೆ ಉನ್ನತ ಮಟ್ಟಕ್ಕೆ ಬರ್ತಾ ಇದ್ದಂಗೆ ಅದಕ್ಕೆ ಆರ್ಥಿಕ ಶಕ್ತಿ ಬರುತ್ತಲ್ಲ, ಆರ್ಥಿಕ ಶಕ್ತಿ ಬಂದಂಗೆ ಹೇಗೆ ನಮ್ಮ ರಾಜಕೀಯದಲ್ಲಿ ಫ್ರೀ ಬೀಸ್ ಕೊಡ್ತಾ ಇದ್ದಾರೋ ಹಂಗೆ ಎಲ್ಲ ಜನರಿಗೂ ಫ್ರೀಯಾಗಿ ಎಲ್ಲ ಸಿಗ್ತಾ ಹೋಗುತ್ತೆ.
ಹ್ಮ್ ಹೌದೌದು. ಹ್ಮ್
ಯಾಕಂದ್ರೆ ಒಂದು ಸಿವಿಲೈಸೇಷನ್ ಮೇರು ಮಟ್ಟಕ್ಕೆ ಬಂದಾಗ ಅದರ ಶಕ್ತಿ ಎಷ್ಟಿರುತ್ತೆ ಅಂದ್ರೆ ಸುತ್ತ ಇರೋ ಬೇರೆಯವ್ರನ್ನೆಲ್ಲ ಎಕ್ಸ್ಪ್ಲಾಯ್ಟ್ ಮಾಡಿ ರಿಸೋರ್ಸಸ್ ತಗೊಳ್ಳೋ ಶಕ್ತಿ ಅದಕ್ಕೆ ಬರುತ್ತೆ. ಅದೇ ಅಮೆರಿಕ ಮಾಡಿದ್ದು, ಅದೇ ಯುರೋಪ್ ಮಾಡಿದ್ದು, ನಮ್ಮನ್ನೆಲ್ಲ ಕೊಳ್ಳೆ ಹೊಡೆದು ತಗೊಂಡಾಗೆಲ್ಲ ಹಾಕೊಂಡಿದ್ರು.
ಹ್ಮ್ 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 ಹ್ಮ್
ಆ ರೀತಿ ಫ್ರೀ ರಿಸೋರ್ಸಸ್ ಸಿಕ್ಕಿದಾಗ ಜನ ಕಾಂಪ್ಲೆಸೆಂಟ್ ಆಗ್ಬಿಡ್ತಾರೆ, ಕೆಲಸ ಮಾಡಲ್ಲ, ದುಡಿಮೆ ಇರಲ್ಲ ಅವ್ರದ್ದು, ಕಷ್ಟಪಡೋದೆಲ್ಲ ನಾನೇ ಕಷ್ಟಪಡಲಿ, ಯಾವನೋ ಮಾಡಲಿ ಬೇರೆಯವರು ಅನ್ನೋ ಥರ ಬರುತ್ತೆ.
ಹ್ಮ್ ಹ್ಮ್ ಹೌದು.
ಆ ಕಾಂಪ್ಲೆಸೆನ್ಸಿ ಬಂದಾಗ ತಾವು ಕೆಲಸ ಮಾಡದೇ ಇದ್ದಾಗ ಪ್ರೊಡಕ್ಟಿವಿಟಿ ಹೋಗುತ್ತೆ.
ಹ್ಮ್
ಆ ಪ್ರೊಡಕ್ಟಿವಿಟಿ ಬೇರೆಯವರು ತಗೊಂಡು ಅವ್ರು ಬೆಳೀತಾ ಹೋಗ್ತಾರೆ.
ಹ್ಮ್ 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 ಹ್ಮ್
ಚೀನಾಗ ಆಗಿರೋದು ಅದೇನೆ, ಈಗ ಇಂಡಿಯಾದಲ್ಲಿ ಆಗ್ತಾ ಇರೋದು ಅದೇನೆ. ಅಮೇರಿಕಾದಲ್ಲಿ ಲೇಬರ್ ಅನ್ನೋದು ಕಾಸ್ಟ್ಲಿ ಆದಾಗ ಆ ಚೀಪ್ ಲೇಬರ್ನೆಲ್ಲ ಚೀನಾಗೆ ಕಳಿಸಿದ್ರು.
ಹ್ಮ್
ಅವರು ಕೊಡಿ ನಾವು ಮಾಡ್ತೀವಿ, ಯಾಕಂದ್ರೆ ಅವರು ಸಾಮಾನ್ಯವಾಗಿ ಇಡೀ ಪ್ರಪಂಚದಲ್ಲಿ ಅನ್ಕೊಂಡಿದ್ದು ಪಾಪ್ಯುಲೇಷನ್ ಅಂದರೆ ಅದು ನೆಗೆಟಿವ್ ಅಂತ, ಜನಸಂಖ್ಯೆ ಜಾಸ್ತಿ ಇದ್ದರೆ ನೆಗೆಟಿವ್ ಅಂತ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಚೀನಾ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ತು, ಎಸ್ಪೆಷಲಿ ಆ ಏಜ್ ಗ್ರೂಪ್ ಇತ್ತಲ್ಲ, ಸೊ ಅವ್ರನ್ನೆಲ್ಲ ಉಪಯೋಗಿಸ್ಕೊಂಡು ಈ ರಾ ಮೆಟೀರಿಯಲ್ನೆಲ್ಲ ತಗೊಂಡು ಮೆಟೀರಿಯಲ್ ಡೆವಲಪ್ ಮಾಡಿ ಅಮೆರಿಕ ಕೊಟ್ಟು ದುಡ್ಡು ಮಾಡಿದ್ರು.
ಹೌದೌದು
ಇದು ಯಾವ ಮಟ್ಟಕ್ಕೆ ಹೋಯ್ತು ಅಂದರೆ China is at the top ನಾವು. ಅವ್ರು ಮಾಡ್ತಾ ಇರೋ ಪ್ರಾಜೆಕ್ಟ್ಗಳು ಅದೆಲ್ಲ ನೋಡಿದ್ರೆ ಮುಂದಿನ 50 ಅಥವಾ ಒಂದು ಶತಮಾನದಲ್ಲಿ China will be on the top.
ಹೌದು
So also I think India, America already we are seeing, America ಆಗಲಿ ವೆಸ್ಟ್ ಆಗಲಿ ಆಲ್ರೆಡಿ we are seeing ಅದು ಆಲ್ರೆಡಿ ವೀಕ್ ಆಗ್ತಾ ಇದ್ದಾವೆ.
ಹೌದೌದು. ಈಗ ರೀಸೆಂಟಾಗಿ ಗ್ಲೋಬಲ್ ಚೇಂಜಸ್ ಆಯ್ತಲ್ಲ ಸರ್, ಯಾವುದು ನಮ್ಮ
ಟ್ರಂಪ್ದ
AI ವಿಚಾರದ್ದು, ಇಡೀ ಅಮೇರಿಕಾನೇ ಬೀಳ್ತು ಒಂದು ಚೈನಾ ಸಾಫ್ಟ್ವೇರ್ ಇಂದ ಅಂತ.
ಎರಡು ಎಕ್ಸಾಂಪಲ್ ಕೊಡ್ತೇನಪ್ಪ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಅಮೆರಿಕ ಮಾಡಿದ ಎಷ್ಟು 1/10 ಅಲ್ಲಿ ಚೈನಾ ಡೀಪ್ ಸೀಕ್ ಅಂತ ಮಾಡಿದೆ.
ಹೌದು, ಡೀಪ್ ಸೀಕ್ ಇಂದ.
ನಮ್ಮ ಭಾರತ ಅಮೆರಿಕ ಅಥವಾ ಯುರೋಪು ಆ ಕಂಟ್ರಿಗಳು ವ್ಯಯ ಮಾಡ್ತಾ ಇರೋ ದುಡ್ಡಿನಲ್ಲಿ ಎಲ್ಲೋ 1/10 ನಮ್ಮ ರಾಕೆಟ್ಗಳು ನಾವು ಹಾರಿಸ್ತಾ ಇದ್ದೀವಿ.
ಹೌದೌದು,
ಇನ್ಫ್ಯಾಕ್ಟ್ ನಮ್ಮ ಚಂದ್ರಯಾನದ ಖರ್ಚು ಯಾವುದೋ ಒಂದು ಸಿನಿಮಾದ ಖರ್ಚಿಗಿಂತಲೇ ಕಡಿಮೆ ಅಂತ ಹೇಳ್ತಾರೆ, ಇಂಗ್ಲೀಷ್ ಸಿನಿಮಾ ಖರ್ಚಿಗಿಂತ ಅಂತ.
ಕರೆಕ್ಟ್. ಹೌದು ಹೌದು.
ಹಾಗೆ ಇವ್ರ ಎಫಿಷಿಯನ್ಸಿ ಜಾಸ್ತಿ ಆಗ್ತಾ ಹೋಗುತ್ತೆ, ಯಾವುದು ಈ ಬೇರೆ ಕಂಟ್ರಿಗಳದು. ಅವ್ರ ಎಫಿಷಿಯನ್ಸಿ ಜಾಸ್ತಿ ಆದಂಗೆ ಅವ್ರ ಕಾಂಪ್ಲೆಸೆನ್ಸಿ ಜಾಸ್ತಿ ಆದಂಗೆ ಅವ್ರ ಕಾಂಪ್ಲೆಸೆನ್ಸಿಂದ ಅವ್ರ ಎಫಿಷಿಯನ್ಸಿ ಕಡಿಮೆ ಆಗುತ್ತೆ, ಇವ್ರ ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ. ಸೊ ಇವ್ರ ಮೇಲಕ್ಕೆ ಬರ್ತಾರೆ. ಇವ್ರ ಮೇಲಕ್ಕೆ ಬಂದಾಗ ಮತ್ತೆ ಇವ್ರು ಹುಷಾರ್ ತಪ್ತಾರೆ, ಯಾಕಂದ್ರೆ ಜನರೇಷನ್ಸ್ ಅವ್ರಿಗೆ ಫ್ರೀಯಾಗಿ ಬರ್ತಾ ಇರುತ್ತಲ್ಲ.
ಹ್ಮ್ ಹ್ಮ್
ಸೊ ಅವರು ಮತ್ತೆ ಕಾಂಪ್ಲೆಸೆನ್ಸ್ ರೀಚ್ ಆದಾಗ ಇನ್ನೆಲ್ಲೋ ಬೇರೆ ಬರುತ್ತೆ. ಈ ರೀತಿ ಪೀಕ್ಗಳು ಪ್ರಪಂಚದಲ್ಲಿ ಏಳೋದು ಬೀಳೋದು ಏಳೋದು ಬೀಳೋದು ನೋಡಿ. ಉದಾಹರಣೆಗೆ ನಮ್ಮ ಭಾರತ ಒಂದು ಕಾಲದಲ್ಲಿ ಹೇಗಿತ್ತು, ಕಾಂಪ್ಲೆಸೆನ್ಸಿ ಬಂತು, ಬಹುಶಃ ನಮ್ಮಲ್ಲೇ ಕಿತ್ತಾಟಗಳು ಬಂತು, ಯಾರೋ ಬೇರೆಯವ್ರು ಬಂತು ಸೇರ್ಕೊಂಡ್ರು, ನಾವು ವೀಕ್ ಆದ್ವಿ.
ಹೌದು ಹೌದು
ಈಗ ಮತ್ತೆ ಎಚ್ಚೆತ್ಕೊಂತ ಇದ್ದೀವಿ. ಚೀನಾದಲ್ಲಿ ಎಂತೆಂಥ ಸಿವಿಲೈಸೇಷನ್ ಇತ್ತು, ಎಂತೆಂಥ ನಾಗರಿಕತೆ ಇತ್ತು, ತತ್ವಶಾಸ್ತ್ರಜ್ಞರಲ್ಲಿ ಏನೋ ಎಂತೆಂಥವ್ರು ಬಂದರು, ಕನ್ಫ್ಯೂಷಿಯಸ್ಸು, ಟಾವು ಅಂತವರೆಲ್ಲಾನು.
ಹೌದು. ಹ್ಮ್ ಹ್ಮ್
ನಮ್ಮಲ್ಲೂ ಅಷ್ಟೇ ಎಂತೆಂಥ ತತ್ವಶಾಸ್ತ್ರಜ್ಞರು ಬಂದಿದ್ರು, ಏನೋ ಬೋಧಕರು. ಸೊ ಇವೆಲ್ಲ ಏರುಪೇರುಗಳಾಗ್ತಾನೇ ಇರ್ತವೆ. ನಾನು ಕಂಡಿದ್ದು ಚೀನಾ ಮೇಲಕ್ಕೆ ಬರ್ತಾ ಇದೆ ಅಂತ ಆಲ್ಮೋಸ್ಟ್ 15-20 ವರ್ಷದಿಂದ ಎಲ್ಲ ಮಾತಾಡ್ತಾ ಇದ್ರು.
ಹ್ಮ್
ಹಂಗಾಗಿ ನಾನು ಚೀನಾ ಅಂತ ತಗೊಂಡೆ. ಸೊ ಒಂಥರ ಅದು ಕೂಡ historical reason why I took China as villain ಅಲ್ಲಿ ಅಂತ.
ಓಕೆ. ಹಾಂ ಹಾಂ ಹಾಂ. ಬಟ್ ಆಕ್ಚುಲಿ ಆ ಚೈನಾ ವಾಲ್ ಎಲ್ಲ ನೋಡಿದಾಗ ನನಗೆ ಅದರಲ್ಲೂ ಅನ್ಸಿದ್ದು, ಇನ್ನೆಷ್ಟು ಆ ಟೈಮಲ್ಲಿ ಅವರಿಗೆ ಭಯ ಅನ್ನೋದಿತ್ತು ಹೊರಗಡೆ ಅವ್ರ ಮೇಲೆ ಅಂತ ಒಂದು ಕೋಟೆ ಗೋಡೆ ಕಟ್ಟಬೇಕಂದ್ರೆ ಕಮಿಟ್ಮೆಂಟ್ ಅದು ಬಿಗ್.
ನೀವು ಭಯ ಅನ್ನೋದಕ್ಕಿಂತ ಕಮಿಟ್ಮೆಂಟ್ ನೋಡಿ ಎಷ್ಟಿದೆ ಅಂತ. ಚಂದ್ರನ ಮೇಲಿಂದ ಗೋಡೆ ಕಾಣುತ್ತೆ ಅಂತ ಈ ದೊಡ್ಡ ಉದ್ದವಾದ ಗೋಡೆನ ಕಟ್ಟಬೇಕು,
ಹಾ, ಅದೆಷ್ಟು ಅಷ್ಟು ಸಾವಿರ 21,000 ಏನೋ ಕಿಲೋಮೀಟರ್ ಇರುವಂಥದ್ದು.
ಎಷ್ಟು ಅಷ್ಟು ದೊಡ್ಡ ಗೋಡೆ ಕಟ್ಟಬೇಕಾದ್ರೆ ಅವ್ರ ಕಮಿಟ್ಮೆಂಟ್ ನೋಡಿ ಅಲ್ವಾ.
ಹೌದು, ಗ್ರೇಟ್ ಗ್ರೇಟ್ ಸರ್ ಅಲ್ಲಿ.
ಆ ಅಂತ ಉನ್ನತ ಸ್ಥಿತಿಯಲ್ಲಿ ಇದ್ದಿದ್ದು ಚೀನಾ.
ಕರೆಕ್ಟ್.
ಆದ್ರೆ ಮತ್ತೆ ಮತ್ತೆ ಬರ್ತಾ ಬರ್ತಾ ಅದರ ಏನೋ ವೀಕ್ ಆಗೋಯ್ತು.
ಯಾರು ಸರ್ ಅವ್ರನ್ನ ಬ್ರಿಟಿಷರನ್ನೇ ಆಳಿರೋದು ಅವ್ರನ್ನ?
ಇಲ್ಲ, ಅವ್ರನ್ನ ಬ್ರಿಟಿಷ್ ಆಳಿಲ್ಲ. ಮತ್ತೆ I would say it's complacency, internal fights. ಆಮೇಲೆ ಅಲ್ಲಿ ಫಿಲಸಾಫಿಕಲಿ ಏನೋ ಈ ಪೊಲಿಟಿಕಲ್ ಸಿಸ್ಟಮ್ ಬದಲಾಗಿ ಮಾವೋಸ್ ಎಲ್ಲ ಬಂದರು.
ಹ್ಮ್ ಹ್ಮ್
ಆ ಮಾವೋಸ್ ಬಂದಾಗ ಆ ಅಡ್ಜಸ್ಟ್ಮೆಂಟ್ ಕಷ್ಟ ಆಯಿತು ಅಂತ ಕಾಣುತ್ತೆ, ಏನೇನೋ ಆಗಿ ವೀಕ್ ಆಯಿತು.
ಅಲ್ಲಿ ಚೈನೀಸಮ್ ಯಾಕಂದ್ರೆ ಅವ್ರು ಯಾವುದಕ್ಕೂ ಸೇರ್ಸಲ್ವಲ್ಲ, ಅವ್ರದ್ದೇ ಒಂದು ಧರ್ಮ ಹೇಳ್ತಾರಲ್ಲ, ಏನು ಸರ್ ಅದು?
ಇಲ್ಲ, ಅವ್ರ ಧರ್ಮ ಅಂತಿಲ್ಲ, ಅಲ್ಲಿ ಧರ್ಮಕ್ಕೆ ಯಾವುದಕ್ಕೂ ಪ್ರಮೋಟ್ ಮಾಡಲ್ಲ ಅಲ್ಲಿ.
ಓಕೆ.
ಇನ್ಫ್ಯಾಕ್ಟ್ ನಾನು 2011 12 ನಾನು ಫಸ್ಟ್ ಚೈನಾಗೆ ಹೋದಾಗ ಶುರು ಮಾಡಿದಾಗ ನಾನು ಕೇಳಿದ ಮೊದಲನೇ ಪ್ರಶ್ನೆ ಇದು. ಕೆಲವು ಹೆಣ್ಮಕ್ಳನ್ನ ಮೀಟ್ ಆಗಿದ್ದೆ, ಯಾವ್ದು ನಿಮ್ಮ ರಿಲಿಜನ್ ಅಂತ.
ಹ್ಮ್ ಹ್ಮ್
ನಮ್ದು ಯಾವುದು ರಿಲಿಜನ್ ಇಲ್ಲ ಅಂತಂದರು.
ಹ್ಮ್ ಹ್ಮ್ ಹ್ಮ್
ಆಶ್ಚರ್ಯ ಆಗೋದು ನನಗೆ. ಬಟ್ ಆ್ಯಕ್ಚುಲ್ ಆಗಿ ಬುದ್ಧಿಸಮ್ ಇದೆ ಬೇಕಾದಷ್ಟಲ್ಲಿ.
ಹ್ಮ್ ಹ್ಮ್
ಎಷ್ಟೆಷ್ಟು ದಾಚ್ತಾರೆ ಏನು ಊದಿನ ಗಡ್ಡಿನ ಬುದ್ಧನ ಮುಂದೆ ಅಲ್ಲಲ್ಲಲ್ಲಿ.
ಹ್ಮ್
ಸರ್ಕಾರ ಅದನ್ನ ಪ್ರಮೋಟ್ ಮಾಡ್ತಾ ಇಲ್ಲ.
Okay,
They are very neutral to that, ಮಾಡ್ಕೊಳ್ಳಿ ಅಂತ.
ಬೇಕಾದವ್ರು ಮಾಡ್ಕೊಳ್ಳಿ ಅನ್ನೋ ಥರ.
ಸೊ ಸರ್ಕಾರ ಪ್ರಮೋಟ್ ಮಾಡ್ತಾ ಇಲ್ಲ.
ಹಾಂ ಹಾಂ
ಅವ್ರದ್ದು ಲೋಕಲ್ ಕೆಲವು ಏನೋ ಬಿಲೀಫ್ಸ್ ಇದಾವೆ. ಉದಾಹರಣೆಗೆ Taiwan also was once, I mean, is considered to be one of the part of China, though they don't agree with. ಚೀನಾದಲ್ಲಿ ನಮ್ಮ ಸಾರಿ ತೈವಾನಲ್ಲಿ ನಮ್ಮ ಭಾರತದಲ್ಲಿದ್ದಂಗೆ ಹಳ್ಳಿ ಹಳ್ಳಿಗೆ ಒಂದು ದೇವರು, ಮುನೀಶ್ವರ, ಗಂಗೇಶ್ವರ, ಚೌಡಮ್ಮ, ಗಂಗಮ್ಮ, ಮುನಿಯಮ್ಮ, ಹೀಗೆ ಎಲ್ಲೆಲ್ಲೂ ಒಂದೊಂದು ಅವರದೇ ಒಂದು ದೇವರು.
ಹ್ಮ್ ಹ್ಮ್
ಹಾಗೆ ಚೀನಾದಲ್ಲೂ ಇತ್ತು.
ಹ್ಮ್ ಹ್ಮ್
But Buddhism overtook all of that. ಅವರ ಕನ್ಫ್ಯೂಷಿಯಸ್ಸು, ಟಾವೋ ಕೂಡ ಡಾಮಿನೆಂಟ್ ಆಗಿದ್ದರು. But Buddhism overtook all that. In fact highest number of Buddhist ಒಂದು ಕಾಲದಲ್ಲಿ ಚೀನಾದಲ್ಲಿದ್ದರು ಇಡೀ ಪ್ರಪಂಚಕ್ಕಿಂತ.
ಹ್ಮ್ ಹ್ಮ್
ಬರ್ತಾ ಬರ್ತಾ ಈ ಕಡೆ ಜಪಾನ್ಗೆ ಹೋಯ್ತು, ಕೊರಿಯಾಗೆ ಹೋಯ್ತು, ಅಫ್ಘಾನಿಸ್ತಾನಕ್ಕೆ ಹೋಯ್ತು ಬುದ್ಧಿಸಮು. ಹಾಗೆ ಚೀನಾದಲ್ಲಿ ಸರ್ಕಾರ ರಿಲಿಜನ್ ಪ್ರಮೋಟ್ ಮಾಡದೇ ಇದ್ರು ಬುದ್ಧಿಸಮ್ ಅಲ್ಲಿ ಸ್ಟ್ರಾಂಗ್ ಆಗಿದೆ. ಕ್ರಿಶ್ಚಿಯನ್ಸು ಜಾಸ್ತಿ ಆಗ್ತಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಪಬ್ಲಿಕ್ ಥಿಂಗ್ ಅಲ್ಲಿ ಅವ್ರುಗಳು ಬುದ್ಧಿಸಮ್ನ ಟ್ರೀಟ್ ಮಾಡ್ತಿದ್ದಾರೆ, ಕೆಲವರು ಕ್ರಿಶ್ಚಿಯನ್ಸ್ ನ ಇದ್ ಮಾಡ್ತಿದ್ದಾರೆ.
ಕ್ರಿಶ್ಚಿಯನ್ ಪಬ್ಲಿಕ್ ಬುದ್ಧಿಸಮ್ ಫಾಲೋ ಮಾಡ್ತಿದ್ದಾರೆ ಅಲ್ಲಿ. ಅವರಲ್ಲಿ ದಮ್ಮೋ ಅಂತ ಕರೀತಾರೆ, ಗುರುಗಳನ್ನ ದಮ್ಮೋ ಅಂತ, ಧಾಮೋ ಅಂತ ಕರೀತಾರೆ.
ಹಾ ಹಾ
ನಮ್ಮ ಪಾಲಿ ಭಾಷೆಯ ಒಂದು ವರ್ಷನ್ ಅದು.
ಹಾ. ಈ ಬರ್ಮಾ ಎಲ್ಲ ಅವರು ಟೇಕ್ ಓವರ್ ಮಾಡಿದ್ರಲ್ಲ, ಅದು ಹೆಂಗೆ ಸರ್ ಅದು?
ಅದೆಲ್ಲ ಪೊಲಿಟಿಕಲ್ ಮೂವ್ಸ್ ಅಪ್ಪ, ಅದೆಲ್ಲ ಪೊಲಿಟಿಕಲ್ ಮೂವ್ಸು.
ಓಕೆ,
ಇನ್ಫ್ಯಾಕ್ಟ್ ನಂದೊಂದು ನಾವೆಲ್ ಬರ್ತಾ ಇದೆ ಈಗ. I will not like to tell the details.
S.
I have shown how China can manipulate the politics to take over countries like Cambodia, Thailand, Myanmar ಅಥವಾ ಲಾವೋಸ್, ಇದನ್ನೆಲ್ಲ ಟೇಕ್ ಓವರ್ ಮಾಡೋಕ್ಕೆ ಎಂತೆಂಥ ಪೊಲಿಟಿಕಲ್ ಟ್ರಿಕ್ಸ್ ಉಪಯೋಗಿಸುತ್ತೆ ಅನ್ನೋದನ್ನು.
hmm hmm ಹ್ಮ್
So they are using their tricks and nothing wrong in that. America has used it their own tricks and China is using its own tricks. ಶ್ರೀಲಂಕಾಗೆ ಅವರು ಜುಟ್ಟಿಡ್ಕೊಳ್ಳೋಕೆ ಬಂದರು, ಈ ಕಡೆ ಮಾಲ್ಡೀವ್ಸ್ ಜುಟ್ಟಿಡ್ಕೊಳ್ಳೋಕೆ ಬಂದರು, ಪಾಕಿಸ್ತಾನ ಜುಟ್ಟಿಡ್ಕೊಂಡ್ಬಿಟ್ಟಿದ್ದಾರೆ almost.
ಹ್ಮ್ ಹ್ಮ್ ಹ್ಮ್
So they have their own strategy.
Historically ನಮಗೂ ಅವ್ರಿಗೂ ಯಾವ್ದಾದ್ರು ಯುದ್ಧಗಳಿದೇವಾ ಸರ್? ಅಂದ್ರೆ ಈ pre ಇಂಡಿಪೆಂಡೆನ್ಸ್ ಅಥವಾ ಪೋಸ್ಟ್ ಇಂಡಿಪೆಂಡೆನ್ಸ್ ಟೈಮ್ ಬಿಟ್ಟು.
Historically ಅನ್ನೋದಕ್ಕಿಂತ ಹೂಣರು ಬಂದಿದ್ರು, ಹೂಣರು, ತೈಮೂರು ಇವರೆಲ್ಲ ಬಂದಿದ್ರು, ಆ ಕಡೆಯಿಂದಲೇ ಬಂದಿದ್ದೆ ಆಲ್ಮೋಸ್ಟ್. ಅಂದ್ರೆ ಇವಾಗ ಚೀನಾ ಅನ್ನೋದನ್ನ ನಾವು ಯಾವುದು ಚೀನಾ ಅಂದ್ರೆ ಏನು ಅಂತ ಪ್ರಶ್ನೆ ಮಾಡ್ಬೇಕಾಗುತ್ತಪ್ಪ.
ಹ್ಮ್ ಹ್ಮ್
ಮಂಗೋಲಿಯನ್ಸ್ ನಾವು ಚೀನಾ ಅಂತ ಕರೀಬೋದಾ? Genghis Khan was a Mongolian.
ಹೌದು.
ಬಟ್ ನೀವು ಸಾಮಾನ್ಯವಾಗಿ ನಮ್ಮ ಜನರು ಕೇಳಿದಾಗ ಜಂಗೀಸ್ ಖಾನ್ ಅಂದ ತಕ್ಷಣ ಚೀನೀಸ್ ಅಂದ್ಬಿಡ್ತಾರೆ, ಆ ಗಡ್ಡ ಅದೆಲ್ಲ ನೋಡಿ. ಸೊ ಚೀನಾ ಅಂದ್ರೆ ಏನು ಅಂದ್ರೂ ನಾವು ಡಿಫೈನ್ ಮಾಡಬೇಕಾಗುತ್ತೆ.
ಉದಾಹರಣೆಗೆ ಭಾರತದವ್ರಿಗೂ ಚೀನಾದವ್ರಿಗೂ ವಾರ ಆಗದೆ ಇದ್ರೂ ಆರ್ಥಿಕ ವಾರ್ ಅಂದರೆ ಎಕನಾಮಿಕ್ ವಾರ್ ಬೇಕಾದಷ್ಟಿತ್ತು ಮುಂಚೆಯಿಂದನು.
ಮುಂಚೆಯಿಂದನು.
ಎಸ್ಪೆಷಲಿ ಈ ಆಗ್ನೇಯ ಏಷ್ಯಾ ಕಂಟ್ರಿಗಳಿದಾವಲ್ಲ, ಜಾವಾ, ಸುಮಾತ್ರ, ಕಾಂಬೋಡಿಯಾ, ಲಾವೋಸು, ಅಲ್ಲಿ ಚೀನಿ ವ್ಯಾಪಾರಿಗಳಿಗೂ ಇಂಡಿಯನ್ ವ್ಯಾಪಾರಿಗಳಿಗೂ ಸಾಕಷ್ಟು ವಿರೋಧ ಇತ್ತು
ಬಿಸ್ನೆಸ್ ಮೇಲೆ.
ಬಿಸ್ನೆಸ್ ಮೇಲೆ. ಆದರೂ ಕೂಡ ಕಾಂಬೋಡಿಯಾ, ಥೈಲ್ಯಾಂಡು, ಲಾವೋಸು ಅಲ್ಲೆಲ್ಲಾನು ಚೀನಾದ ಸಂಸ್ಕೃತಿ ಸೆಲ್ಲಾಗಲಿಲ್ಲ.
ನಮ್ಮದೇ ಇರೋದು.
ಭಾರತದ ಸಂಸ್ಕೃತಿ ಚೆನ್ನಾಗಿ ಸ್ವೀಕಾರ ಆಯ್ತಲ್ಲಿ. ಯಾವುದೇ ಮತಾಂತರ ಇಲ್ಲದೆ, ಯಾವುದೇ ಫಿಸಿಕಲ್ ವಾರ್ ಇಲ್ಲದೆ, ಯಾವುದೇ ಇನ್ವೇಷನ್ ಇಲ್ಲದೆ ಆಗ್ನೇಯ ಏಷ್ಯಾಗಳೆಲ್ಲ ನಮ್ಮ ಧರ್ಮವನ್ನು ಚೆನ್ನಾಗಿ ಸ್ವೀಕರಿಸಿದ್ವು. ಚೀನಾ ಅಷ್ಟು ಹತ್ರ ಇದ್ರೂ ಕೂಡ ಚೀನಾದ ಸಂಸ್ಕೃತಿ ಅಲ್ಲಿ ಯಾಕೋ ಬರಲಿಲ್ಲ, ಅಷ್ಟಾಗಿ ಬರಲಿಲ್ಲ. ಸೊ ಹಂಗಾಗಿ ಬಟ್ ಆರ್ಥಿಕವಾಗಿ ನಮಗೂ ಅವ್ರಿಗೂ ಭಾಳ ಪೈಪೋಟಿ ಇದ್ದಾಗ ನಮ್ಮವರು ಭಾಳ ಏನೋ ಆಸೆ ಪಡ್ತಾ ಇದ್ದಾರೆ ಚೀನಿ ವಸ್ತುಗಳನ್ನ ತಗೊಳ್ಳೋಕ್ಕೆ. ನಮ್ಮ ಪೋರ್ಸಲೈನೆಲ್ಲ ಬಂದಿದ್ದೇ ಅಲ್ಲಿಂದ ಅಲ್ವಾ, ಚೀನಾದಿಂದ. ಆ ಕಾಲದಲ್ಲಿ ರೇಷ್ಮೆ ಎಲ್ಲನೂ ಆ ಕಡೆಯಿಂದಲೇ ಬರ್ತಾ ಇತ್ತು. ಬಟ್ ಅವ್ರಿಗೆ ನಮ್ಮ ಭಾರತದ ಮೆಟಲ್ ಅದೆಲ್ಲ ಭಾಳ ಹೋಗ್ತಾ ಇತ್ತು ಚೀನಾದವ್ರಿಗೆ. That was a meeting point. ಯಾವುದು ಈ ಲಾವೋಸು, ಕಾಂಬೋಡಿಯಾ, ವಿಯೆಟ್ನಾಂ ಅದೆಲ್ಲ ಮೀಟಿಂಗ್ ಪಾಯಿಂಟ್ ಚೀನಾ ಮತ್ತು ಭಾರತದ ವ್ಯವಹಾರಗಳಿಗೆ.
ಹಂಗಾಗಿ ಮುಂಚೆಯಿಂದಲೂ ಈ ತರದೊಂದು ಅಂದ್ರೆ ಅಕ್ಕಪಕ್ಕದ ಮನೆಯವ್ರ ತರ
ಒಂದು ಇತ್ತು. ಅಟ್ the same time ಚೀನಾದ ಜನ ನಮ್ಮ ಧಾರ್ಮಿಕ ಚಿಂತನೆಗಳಿಗೆ ಸೋತು ಹೋಗಿದ್ರು. ಅವ್ರದ್ದೇ ಸ್ಟ್ರಾಂಗ್ ಚಿಂತನೆಗಳಿದ್ದಾವೆ, ಆದರೂ ನಮ್ಮ ಬುದ್ಧಿಸಮ್ಗೆ ಸೋತು ಹೋಗಿದ್ರು. ಹುವಾನ್ಸಂಗ್ ಅದಕ್ಕೆ ತಾನೇ 7 ವರ್ಷ ಬಂದು ಇಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಂಡು ವಾಪಸ್ ಹೋಗ್ತಾನೆ. ಸೊ
ಅಂದ್ರೆ ಚಾಳುಕ್ಯರದು ಎಲ್ಲ ನೋಡ್ಕೊಂಡು ಬರೋದಲ್ವಾ ಹರ್ಷವರ್ಧನ?
ಹರ್ಷವರ್ಧನ ಆ ಟೈಮಲ್ಲಿ ಬಂದಿದ್ದವನು. ಅವನು ಬಂದಿದ್ದೇ ಬುದ್ಧಿಸಮ್ನ ಕಲಿಯಕ್ಕೆ ಅಂತ, ಬುದ್ಧಿಸಮ್ನ ಕಲಿಬೇಕು, ಬುದ್ಧಿಸ್ಟ್ ಟೆಕ್ಸ್ಟ್ ಎಲ್ಲ ತಗೊಂಡೋಗ್ಬೇಕು ಅಂತ. ಸೊ ಅದನ್ನೆಲ್ಲ ಬಂದು ಇಲ್ಲಿ ಕೂತ್ಕೊಂಡು ನಳಂದಲ್ಲಿ ಇರ್ತಾನೆ ಎಷ್ಟೋ ದಿವಸ ಅವನು. ನಳಂದದಲ್ಲಿದ್ದು ಎಲ್ಲ ಟ್ರಾನ್ಸ್ಲೇಟ್ ಮಾಡಿ ಚೈನೀಸ್ಗೆ ಅದನ್ನ ತಗೊಂಡೋಗ್ತಾನೆ. ತಗೊಂಡೋಗಿ ಇನ್ಫ್ಯಾಕ್ಟ್ ಅವನು ದೇಶ ಬಿಟ್ಟೋಗ್ದಂಗೆ ಅಡ್ಡ ಹಾಕಿರ್ತಾರೆ ಒಬ್ಬ ರಾಜ ಅವನಿಗೆ. ಅದನ್ನ ಕದ್ದು ರಾತ್ರಿ ಹೊತ್ತು ಮಾತ್ರ ನಡ್ಕೊಂಡು ಹಗಲತ್ತೆಲ್ಲ ನಿದ್ದೆ ಮಾಡ್ಕೊಂಡು ಕದ್ದು ಬರೋದು ಅವನು. ವಾಪಸ್ ಹೋದಾಗ ಇವಾಗ ಅಕ್ಸೆಪ್ಟೆಡ್ ಯಾರು ಅನ್ಸೆಪ್ಟ್.
ಇದೆಲ್ಲ ಹಿಸ್ಟ್ರಿಲಿ.
ಇದೆಲ್ಲ ಹಿಸ್ಟ್ರಿಲಿರೋದೆ, ಇದೆಲ್ಲ ಹಿಸ್ಟ್ರಿಲಿರೋದೆ.
ನೇಪಾಳದವ್ರು ಹೆಂಗೆ ಸರ್, ಅವ್ರು ಸಪ್ರೇಟ್ ಆಗೇ ಇರೋದಕ್ಕೆ ಏನ್ ಕಾರಣ?
ಸಪ್ರೇಟ್ ಆಗಿರೋದಕ್ಕೆ ಕಾರಣ ಬಹುಶಃ ಅನ್ರೀಚಬಿಲಿಟಿ ಅಪ್ಪ. ಸ್ವಲ್ಪ ಮೌಂಟನಸ್ ಏರಿಯಾದಲ್ಲಿ ಇಲ್ಲ, ಅದಕ್ಕೋಸ್ಕರ ಇರಬೇಕು ಅಂತ ಕಾಣುತ್ತೆ. ಬಟ್ ಅವರು basically they were part of India.
ಹಿಂದೂಗಳ ಮೂಲ ರಾಷ್ಟ್ರ ಅನ್ನೋ ಒಂದು ಪ್ರಶ್ನೆ,
ಮೂಲ ರಾಷ್ಟ್ರ ಅಂತ ಹೇಳಕ್ಕಾಗಲ್ಲ. They were also Hindus. Somehow ಆ ಪಾರ್ಟ್ ಮಾತ್ರ ಅನ್ಟಚ್ ಏನೋ ಈ ಬ್ರಿಟಿಷರಿಂದ ಅಥವಾ ಏನೋ ಈ ಇನ್ವೇಷನ್ಸ್ ಇಂದ ದೂರ ಉಳ್ಕೊಂತು.
ದೂರ
ಹಂಗಾಗಿ ಅದು ಇಂಡಿಪೆಂಡೆಂಟ್ ಆಗಿ
ಪ್ಯೂರ್. ಹಾಗಾದ್ರೆ ಅದು ಹಿಸ್ಟಾರಿಕಲ್ ಇಂದಲೂ ಒಂದು ಪಿಲಿಗ್ರಿಮಿಕ್ ಪ್ಲೇಸ್ ತರನೇ ಕ್ಯಾರಿ ಆಗಿದೆ.
ಆಗಿದೆ, ಒಂದು ಸ್ವಲ್ಪ ಎಸ್ಕೇಪ್ ಆಗಿದೆ ಅಂತ ಹೇಳ್ಬೋದು. ಬೇರೆ ಹೇಳೋದಕ್ಕಿಂತ ಸಮ ಎಸ್ಕೇಪ್ ಆಗಿದೆ. ಉದಾಹರಣೆಗೆ ಥೈಲ್ಯಾಂಡ್ ತಗೊಂಡ್ರೆ, ಥೈಲ್ಯಾಂಡು ಯಾವುದೋ ಒಂದು ಅಗ್ರಿಮೆಂಟ್ ಅಲ್ಲಿ ಯಾರು ಇನ್ವೇಡರ್ಸ್ ಅಲ್ಲಿ ಹೋಗ್ಲಿಲ್ಲ. ಈ ಕಡೆ ಬರ್ಮಾದಲ್ಲಿ ಇದ್ರು.
ಕಾಂಬೋಡಿಯಾದಲ್ಲಿದ್ದರು. ಥೈಲ್ಯಾಂಡಲ್ಲಿ ಅವರು ರಾಜರೇ ರೂಲ್ ಮಾಡ್ತಾ ಇದ್ದರು. ಕೆಲವು ಅಗ್ರಿಮೆಂಟ್ಸ್ ಅವೆಲ್ಲಾನು.
ಈಗಲೂ ರಾಜರೇ ಇರೋದು ಅನ್ಸುತ್ತಲ್ವಾ?
ಈಗಲೂ ರಾಜರೇ. ಚಕ್ರಿ ವಂಶ ಅಂತ ರಾಮ 11 ಏನೋ ಈಗಿದ್ದಾರೆ ಅಲ್ಲಿ. ಅವರು ಬುದ್ಧಿಸ್ಟ್ಸ್, ಬಟ್ ಅವರು ಕರ್ಕೊಂಡಿರೋ ತಮ್ಮನ್ನ ರಾಮ 1, ರಾಮ 2, ರಾಮ 3 ಅಂತ.
ಅವ್ರ ಪ್ರಕಾರ ಯಾರು ಸರ್ ರಾಮ?
ಅಲ್ಲ, ಅವ್ರು ನಮ್ಮ ರಾಮನ್ ನಂಬ್ತಾರೆ. ಮತ್ತೊಂದು ಗಮನಿಸ್ಬೇಕಪ್ಪ, ಥೈಲ್ಯಾಂಡು, ಕಾಂಬೋಡಿಯಾ, ಇಲ್ಲಿ ಎಸ್ಪೆಷಲಿ ಥೈಲ್ಯಾಂಡಲ್ಲಿ ಅವರು they do not discriminate between Rama, Buddha. Buddha ಬೇರೆ, ರಾಮ ಬೇರೆ ಗೊತ್ತು, ಆದರೆ ಇವರೆಲ್ಲ ಕೂಡ ಬೇರೆ ಧರ್ಮದವರು ಅನ್ನೋ ರೀತಿ ಟ್ರೀಟ್ ಮಾಡಲ್ಲ ಅವರು. ಅದಕ್ಕೇನೆ ನಿಮಗೆ ಥೈಲ್ಯಾಂಡಲ್ಲಿ ಅಯುತಯ, ಅಯೋಧ್ಯೆಯ ಹೆಸರಲ್ಲಿ ಒಂದು ನಗರನೇ ಇದೆ. In fact Ayodhya was once upon a time ಥೈಲ್ಯಾಂಡ್ನ central capital ಅದು. ಯಾವುದು? ಅಯೋಧ್ಯೆ, ಅಯುತಯ ಅಂತ ಕರೀತಾರೆ. ಆ ಅಯುತಯದಲ್ಲಿ ಬೇಕಾದಷ್ಟು ಪಗೋಡಗಳಿದ್ದಾವೆ. 14-15ನೇ ಶತಮಾನದಲ್ಲಿ, ಕ್ರಿಸ್ತ ಶಕ 14-15 ಶತಮಾನದಲ್ಲಿ ಅಥವಾ 13ನೇ ಶತಮಾನದಲ್ಲಿ, ಆ ಟೈಮಲ್ಲಿ ಇಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯ ಬೆಳೀತಾ ಇತ್ತಲ್ಲ, ಆ ಟೈಮಲ್ಲಿ ಅಯುತಯ ಇವೆಲ್ಲ, ಸುಖೋತ ಇವೆಲ್ಲ ಅಲ್ಲಿ ಬೆಳೀತಾ ಇರ್ತವೆ. ಧರ್ಮ ಬುದ್ಧಿಸಮ್ಮೇನೆ, ಬಟ್ ಅವರು ಅಕ್ಸೆಪ್ಟ್ ಮಾಡಿದ್ದು ನಮ್ಮ ಭಾರತ ಸಂಸ್ಕೃತಿನ. ಆ ಸಂಸ್ಕೃತಿ ಒಳಗಡೆ ರಾಮಾಯಣ, ಮಹಾಭಾರತ ಇವೆಲ್ಲ ಇದ್ವು, ಭಗವದ್ಗೀತೆ ಇವೆಲ್ಲ ಬೇಕಾದಷ್ಟು ಇದ್ದವು. ನಮ್ಮ ಜೀವನ ಕ್ರಮವನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ರು, ತಾತ್ವಿಕವಾಗಿ ಬುದ್ಧನ ತತ್ವಗಳನ್ನ ಇನ್ಕಾರ್ಪೊರೇಟ್ ಮಾಡ್ಕೊಂಡ್ರು. ಹಾಗಾಗಿನೇ ಅಲ್ಲಿ ನಮಗೆ ದೇವಾಲಯಗಳಿಗಿಂತ ಪವಾಡಗಳು ಜಾಸ್ತಿ. ಪಾಗನ್ ಅಂತ ಒಂದು ಜಾಗ ಬರ್ಮಾದಲ್ಲಿ, ನೀವು ಅಲ್ಲಿ ಹೋಗ್ಬಿಟ್ರೆ ಸುತ್ತಲೂ ಪಗೋಡಗಳು. ಒಂದು ಕಾಲದಲ್ಲಿ 10,000 ಪಗೋಡಗಳು ಕೇವಲ 10 ಸ್ಕ್ವೇರ್ ಕಿಲೋಮೀಟರ್.
ಮನೆಯಲ್ಲಿ ಒಂದು ಪೇಂಟಿಂಗ್ ಇತ್ತಲ್ಲ,
ನಮ್ಮ ಮನೇಲಿ ಒಂದು ಪೇಂಟಿಂಗ್ ಇತ್ತಲ್ಲ ಅದು. ಸೊ ಈಗೆಲ್ಲ ಒಂದು 2,000 ಇರ್ಬೇಕು ಅಷ್ಟೇ. ಅಲ್ಲಿ ಆ 2,000 ಪೇಂಟಿಂಗ್ಸ್ ಇದ್ರು ಅಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಅಲ್ಲಿ ಇಲ್ಲಿ ನಿಂತ್ಕೊಂಡ್ಬಿಟ್ರೆ ಎಲ್ಲಾ ಕಡೆನೂ. ಇನ್ನು 10,000 ಹಿಂಗಿರ್ಬೇಕು ಯೋಚನೆ ಮಾಡಿ.
ಅಂದ್ರೆ ಧ್ಯಾನ ಕೇಂದ್ರಗಳ ತರನಾ?
ಅದು ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿದೆ. ಅದು ಯಾಕೆ ಮಾಡಿದ್ರು ಅನ್ನೋದು ಇನ್ನೂ ಸರಿಯಾಗಿ ಗೊತ್ತಿಲ್ಲಪ್ಪ. ಅದು ಕೆಲವರು ಹೇಳೋದು ಯಾರೋ ಒಬ್ರು ಏನೋ ಒಂದು ಕೋರ್ಕೊಂತಾರೆ, ಅವ್ರು ಕೋರ್ಕೊಂಡಿದ್ದು ಏನೋ
ಓಕೆ ಓಕೆ ಬೆಟ್ಟದ ಮೇಲೆ ಕಲ್ ಜೋಡಿಸ್ದಾಗೆ
ಫಲಿಸಿದ್ರೆ ಒಂದು ಪವಾಡ ಕಟ್ತಾರೆ ಅಂತ ಕೆಲವರು ಹೇಳೋದು. ನನಗೇನೋ ಆ ಥರದ್ದೇನೋ ಆಗಿರ್ಬೇಕು ಅನ್ಸುತ್ತೆ. ಅಥವಾ ಅದರ್ವೈಸ್ ಒಂದೇ ಜಾಗದಲ್ಲಿ ಬರ್ಮಾದಲ್ಲಿ ಪಗೋಡಗಳು ಜಾಸ್ತಿ, ಆದರೆ ಇಲ್ಲಿ ಬಾಗನ್ನಲ್ಲಿ ನೀವು ಫ್ಲೈಟಿಂದ ಇಳಿತಾ ಇರ್ಬೇಕಾದ್ರೆ ಕಣ್ ತುಂಬ ಪಗೋಡಗಳು. ಸೊ ಎಲ್ಲಿ ಹೇಳಿದ್ನಲ್ಲ, ಒಂದು ಗಾದೆ ಇದೆ ಅಲ್ಲಿ, ನೀವು ಎಲ್ಲಿ ನಿಂತ್ಕೊಂಡು ಕಣ್ಣು ಮುಚ್ಕೊಂಡು ಕಲ್ಲೆಸರೆ ಒಂದು ಪಗೋಡ ತಗಲುತ್ತೆ ಅಂತ, ಅಷ್ಟೊಂದು ಪಗೋಡಗಳು. ಹಾಗೆ ಆ ಪಗೋಡ ಅಥವಾ ಈ ಬುದ್ಧನ ಸ್ತೂಪಗಳ ರೂಪ ಅಲ್ಲಿ ಜಾಸ್ತಿ ಪ್ರಸಿದ್ಧಿ ಆಯಿತು. ಬಟ್ ಅವರ ಜೀವನ ಕ್ರಮ ಎಲ್ಲ ಭಾರತದ ಜೀವನ ಕ್ರಮ. ಈಗ ನೀವು ಒಬ್ಬ ಯಾರೋ ಬುದ್ಧಿಸ್ಟ್ನ ಅಥವಾ ಒಬ್ಬ ಹಿಂದೂನ ನಮ್ಮಲ್ಲಿ ಅವರು ಜೀವನ ನೋಡಿದ್ರೆ ಡಿಸ್ಕ್ರಿಮಿನೇಟ್ ಮಾಡೋಕ್ಕಾಗಲ್ವಲ್ಲ, ಹಾಗೆ ಅಲ್ಲೂ ಕೂಡ. But they accepted the entire Indian culture as their culture.
Separate ಆಗಿದ್ದಾರೆ ಅಷ್ಟೇ ಅವ್ರುಗಳೆಲ್ಲ ಅವರವರ ಇದರಲ್ಲಿ.
ಆದರೆ ಒಂದು ಸಮಯ ಆದಮೇಲೆ, ಸಮ್ ಟೈಮ್ ಆಫ್ಟರ್ 16th century ಅಂತ ಕಾಣುತ್ತೆ, 16th century ಆದಮೇಲೆ ಈ ಧರ್ಮ ಅನ್ನೋ ಕಾನ್ಸೆಪ್ಟ್ಗಳು ಏನೋ ನಮ್ಮ ತಲೆ ಕೆಡ್ಸೋಕೆ ಶುರುವಾದ್ಮೇಲೆ, which is post Britain ಅಥವಾ ಪೋಸ್ಟ್ ಯುರೋಪಿಯನ್ ಇನ್ವೇಷನ್, ಅಲ್ಲೂ ಕೂಡ ಪಲ್ಲಟಗಳಾಗಿದ್ದಾವೆ.
ಹೌದು. ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಆಂಕರ್ ವ್ಯಾಟಲ್ಲಿರುವ ವಿಷ್ಣು ದೇವಾಲಯ, ಆಂಕರ್ ವ್ಯಾಟ್ ವಿಷ್ಣು ದೇವಾಲಯ, ಆಂಕರ್ ವ್ಯಾಟ್ ವಿಷ್ಣು ದೇವಾಲಯದಲ್ಲಿ ಇವತ್ತು ಗರ್ಭಗುಡಿನಲ್ಲಿ ಬುದ್ಧ ನಿಂತಿದ್ದಾನೆ, ವಿಷ್ಣು ಇಲ್ಲ.
ಹ್ಮ್ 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 ಹ್ಮ್
ವಿಷ್ಣುನ ತೆಗೆದುಬಿಟ್ಟಿದ್ದಾರೆ, ಅಲ್ಲಿ ಇದನ್ನು ಕುಳ್ಳಿಸಿದ್ದಾರೆ.
ತೆಗೆದು ಇದನ್ನ ಕೂರ್ಸಿರೋದು.
ಸೊ ಎಲ್ಲೋ ಒಂದ್ ಕಡೆ ಪಲ್ಲಟಗಳಾಗಿದ್ದಾವೆ, ಇಲ್ಲ ಅಂತಲ್ಲ. ಬಟ್ ಅಲ್ಲಿ ಇದ್ದ ಸಾಮರಸ್ಯ ನಾವು ಅಪ್ರಿಷಿಯೇಟ್ ಮಾಡಬೇಕು. ಏನು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಾಮರಸ್ಯ ಹೇಳಿದ್ನಲ್ಲ, ಥೈಲ್ಯಾಂಡ್ನ ರಾಜರು ಬುದ್ಧಿಸ್ಟ್ ಆದ್ರೂ ಕೂಡ ತಮ್ಮ ಹೆಸರನ್ನು ರಾಮ ಅಂತ ಕರ್ಕೊಂತಾರೆ, ತಮ್ಮ ಕ್ಯಾಪಿಟಲ್ನ ಅಯುತಯ ಅಂತ ಕರೀತಾರೆ.
ಹ್ಮ್.
ಹೀಗೆ
ಈ ಜಪಾನ್ ಹೆಂಗೆ ಸರ್, ಅವರೊಬ್ರು ಮಾತ್ರನೇ ಡಿಫ್ರೆಂಟ್ ಆಗಿ?
they were also sold to Buddhism, they were also Buddhism ಅವರು ಕೂಡ.
Okay, complete Buddhism ಎಲ್ಲೋ.
ಕೊರಿಯಾ ಬುದ್ಧಿಸಮ್.
ಹ್ಮ್
ಇನ್ಫ್ಯಾಕ್ಟ್ ಕೊರಿಯಾದ ಒಂದು ಫ್ಯಾಮಿಲಿ ನಿಮಗೆ ಗೊತ್ತಿರಬೇಕು, ಪ್ರತಿ ವರ್ಷ ಅವರು ಅಯೋಧ್ಯೆಗೆ ಬರ್ತಾರೆ.
ಹ್ಮ್.
ಅಯೋಧ್ಯೆಗೆ ಬಂದು ಪೂಜೆ ಮಾಡ್ಕೊಂಡು ಇಂಡಿಯಾಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ನಮ್ ಇಂಡಿಯಾ. ಹಾ ಹಾ.
ಏನೋ ಒಂದು ಕಥೆನೂ ಇದೆ. ನಮ್ಮ ರಾಯಭಾರಿ ಆಗಿದ್ದರು ಒಬ್ಬರು, ಹೆಸರು ಮರ್ತಿದೆ ನನಗೆ, ನಮ್ಮ ರಾಯಭಾರಿ ಆಗಿದ್ದರು ಒಂದು ಅದ್ರ ಬಗ್ಗೆ ಬರೆದಿದ್ದಾರೆ ಕೂಡ. ಭಾರತದ ಒಬ್ಬ ರಾಣಿ ಸಮುದ್ರದಲ್ಲಿ ಹೋಗಿ ಸೇರ್ಕೊಂತಾಳೆ ಒಬ್ಬ ರಾಜನ್ನ, ಲವ್ ಮಾಡಿರ್ತಾಳೆ ಅವಳು.
ಹ್ಮ್ ಹ್ಮ್ ಹ್ಮ್.
ಸೊ ಲವ್ ಮಾಡಿ ರಾಜ ಹೋಗಿರ್ತಾನೆ ಅಲ್ಲಿಗೆ, ಯಾವುದೋ ಕಾರಣದಿಂದ ಸಪ್ರೇಟ್ ಆಗಿರ್ತಾರೆ. But she goes on ocean, ಬೋಟಲ್ಲಿ ಹೋಗಿ ಅಲ್ಲಿ ಸೇರ್ಕೊಂತಾಳೆ ಗಂಡನ್ನ ಅಥವಾ ಪ್ರೇಮಿನ.
ಸೇರ್ತಾಳೆ. ಹಾ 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 ಹಾ.
ಈ ಕತೆಗಳು ಆ ಥರ ಬೇಕಾದಷ್ಟಿದ್ದಾವೆ. ಸೊ ಹಾಗೆ ಯಾವುದೋ ಕಾಲದಲ್ಲಿ ನಮ್ಮ ಯುರೋಪಿಯನ್ರು ಈ ಭಾರತವನ್ನು ಇನ್ವೇಡ್ ಮಾಡೋಕೆ ಅಥವಾ ಆ ಕಡೆಯಿಂದ ಬಂದಿದ್ರು, ಅವರು ಈ ವೇದಗಳನ್ನೆಲ್ಲ ಬರೆದಿರ್ಬೋದು. ಇಂತಹ ಅದ್ಭುತವಾದ ಏನೋ ವೇದಗಳಂಥ ಸೃಷ್ಟಿ ಇವ್ರ ಕೈಲಿ ಸಾಧ್ಯವಿಲ್ಲ ಅನ್ನೋ ಆ ಅರೋಗೆನ್ಸ್ ಅವರಲ್ಲಿ ಇದ್ದಿದ್ರಿಂದ ಆರ್ಯನ್ ಇನ್ವೇಷನ್ ಥಿಯರಿ ಅಂತ ಬಂತು. ಯಾರೋ ಬರ್ದಿರೋ ಆ ವೇದಗಳನ್ನ, ಲಿಟ್ರೇಚರ್ನ ತಗೊಂಡು ತಾವು ಅದರ ಕಾರಣಕರ್ತರು ಅಂತೇಳಿ ಹೆಮ್ಮೆ ಪಡೋ ಲೆವೆಲ್ಗೆ ಹೋಗಿ
ಹ್ಮ್ ಹ್ಮ್ ಹ್ಮ್
ಯುರೋಪಲ್ಲಿ ಪ್ರತಿಯೊಬ್ಬನು ಕೂಡ ನಾನು ಆರ್ಯನ್ ಅಂತ ಹೇಳ್ಕೊಳ್ಳೋದು ಒಂದು ಸ್ಟೈಲ್ ಆಗ್ಬಿಡ್ತದೆ ಅವ್ರಿಗೆ.
ಹ್ಮ್
ಆರ್ಯನ್ಸ್ ಅಂತ ಏನಿದ್ರು ಅವರು ಇದೇ ಹರಪ್ಪ, ಮೊಹೆಂಜೊದಾರೋ ಅಥವಾ ಅಫ್ಘಾನಿಸ್ತಾನ, ಪಾಕಿಸ್ತಾನ ಈ ಜಾಗಗಳಲ್ಲಿ ಸಾವಿರಾರು ವರ್ಷಗಳಿಂದ ಮುಂಚೆನೇ ಇದ್ದರು.
ಹ್ಮ್ ಹ್ಮ್.
ಈ ವೇದಗಳೆಲ್ಲ ಸೃಷ್ಟಿಯಾಗಿರೋದು ಈ ಪ್ರದೇಶದಲ್ಲಿ ಅಷ್ಟೇ, ಎಲ್ಲೋ ಯಾರೋ ಬಂದು ಸೃಷ್ಟಿಯಾಗಿಲ್ಲ ಅದು ಅಂತ ಈಗ ಎಸ್ಟಾಬ್ಲಿಷ್ ಆಗ್ತಾ ಇದೆ. ಧೋಲಾವೀರ ಅಥವಾ ಹರಪ್ಪ ಮೊಹೆಂಜೊದಾರೋದಲ್ಲಿ ನಾಗರಿಕತೆ ಕೇವಲ 3000 ವರ್ಷಗಳಿಂದ ಅಲ್ಲ, 8-10 ಸಾವಿರ ವರ್ಷಗಳ ಕ್ರಿಸ್ತ ಪೂರ್ವದಿಂದ ಕೂಡ ಅಲ್ಲಿತ್ತು.
8.
ವೇದ ಕಾಲದಕ್ಕಿಂತ ಮುಂಚೆನೂ ಕುದುರೆ ಇಲ್ಲಿತ್ತು ಅನ್ನೋದಕ್ಕೆ ಸ್ವಲ್ಪ ಎವಿಡೆನ್ಸ್ ಸಿಗುತ್ತೆ. ಅದನ್ನು ನೋಡಿದಾಗ ಇವರು ಬದಲಾಗ್ಬಿಡ್ತಾರೆ, ತಮ್ಮ ಬಣ್ಣನ ಬದಲಾಯಿಸ್ಬಿಡ್ತಾರೆ. ಆದರೆ ಈ ಎಡಕಲ್ಲು ಗುಡ್ಡದ ಏಜಿಂಗ್ ತಗೊಂಡ್ರೆ 4000 ಇಯರ್ಸ್ ಬಿಫೋರ್ ಕ್ರಿಸ್ತ.
ಹ್ಮ್ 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 ಹ್ಮ್.
ಅದು 4000 ಇಯರ್ ಬಿಫೋರ್ ಕ್ರಿಸ್ತಲ್ಲಿ ಭಾರತದಲ್ಲಿ ಚಾರಿಯಟ್ ಇದೆ, ಎರಡು ಚಕ್ರ, ಅದಕ್ಕೊಂದು ಗಾಡಿ, ಅದನ್ನು ಎಳೆಯೋದಕ್ಕೆ ನಿಮಗೆ ಪವರ್ ಬೇಕೇ ಬೇಕಲ್ವಾ?